ರಿವೈವ್ ಮಾಡ್ದ. ಇನ್ನೊಬ್ಬನಿಗೆ ಜಾಸ್ತಿ ಹೆಲ್ತ್ ಇಲ್ಲ ಆಯ್ತಾ? ಅದು ಡ್ಯೂಟ್ ಬೇಕು. ಬರ್ತದೆ. ಎಂತಪ್ಪ
ನಮಸ್ಕಾರ boss, welcome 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 back to my YouTube channel. ಗುರು, ನಾವು ಇವತ್ತು ಆಡ್ತಾ ಇದ್ದೀವಿ ಸಿ ಎಸ್ ರ್ಯಾಂಕ್ಡ್ ಮ್ಯಾಚ್, ಅಂದರೆ ಕ್ಲಾಶ್ ಸ್ಕ್ವಾಡ್ ರ್ಯಾಂಕ್ಡ್ ಮ್ಯಾಚು. ಅದು ಯಾರ್ಯಾರೊಟ್ಟಿಗಪ್ಪ ಅಂತಂದರೆ ನಮ್ಮೊಟ್ಟಿಗಿದ್ದಾನೆ ಬಾಟ್ ಸುಜಯ್, ಹಂಗೆ ಶಾಡೋ ಬ್ರೋ ಮತ್ತು B Z Kannada bro G P ಅಂತ. ಉಗ್ಗ ಏನಪ್ಪ ಅಂತಂದರೆ ನಾನು ಕಳೆದ ಒಂದು ಮೂರರಿಂದ ನಾಲ್ಕು ಸೀಸನ್ ಸಿ ಎಸ್ ಆಡಿರಲಿಲ್ಲ ಗುರು. ಹಾಗಾಗಿ ತುಂಬ ಜನ ಕಮೆಂಟ್ ಹಾಕ್ತಿದ್ರು, ಬ್ರೋ ಬರೀ ಬಿ ಆರ್ ವೀಡಿಯೋಸ್ ಆಯಿತು, ಬಿ ಆರ್ ವೀಡಿಯೋಸ್ ಆಯಿತು, ಯಾವಾಗ ನೀವು ಸಿ ಎಸ್ ವಿಡಿಯೋ ಹಾಕೋದಂತ. ಹಾಗಾಗಿ ನಾನಿವತ್ತು ಸಿ ಎಸ್ ಗೇಮ್ ಆಡ್ತಾ ಇದ್ದೀನಿ. ಅದೇ ರೀತಿ ಗುರು, ಇವತ್ತು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿದ್ದಾರೆ. ಈ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋಕ್ಕೆ ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ ಗುರು, ನಿಮಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಇನ್ನು ಮುಂದೆನೂ ಇರಲಿ ಅಂತ ಕೇಳ್ಕೊಳ್ತಾ ಮಚ್ಚಿ, ಏನಪ್ಪ ಅಂತಂದರೆ ನಂದು ಒಂಬೈನೂರು ಸಬ್ಸ್ಕ್ರೈಬರ್ಸ್ ಏನೋ ಬೇಗ ಆಗೋಯ್ತು. ಆದರೆ ಒಂಬೈನೂರಿಂದ ಒನ್ ಕೆ ಆಗ್ಲಿಕ್ಕಿತ್ತಲ್ಲ ಮಚ್ಚಿ, ಆ ಸಬ್ಸ್ಕ್ರೈಬರ್ ಟೈಮಲ್ಲಿ ಸಿಕ್ಕಾಪಟ್ಟೆ ಡ್ರಾಮಾ ಆಗೋಯ್ತು. ಏನಪ್ಪ ಅಂದರೆ ಖಾಲಿ ನಾನು ಒಂದು ವೀಡಿಯೋ ಹಾಕಿದರೆ ಅಂದರೆ ಒಂದು ಎರಡು ದಿನ ಅಷ್ಟರೊಳಗೆ ನಂದು ಹಂಡ್ರೆಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಿತ್ತು. ನೈನ್ ಹಂಡ್ರೆಡಿಂದ ಒನ್ ಕೆ ಆಗೋಕ್ಕೆ ಮಚ್ಚಿ ಎಷ್ಟು ಏಳು ದಿನ ಟೈಮ್ ತಗೊಂಡಿದೆ. ಆದರೂ ಕನ್ನಡಿಗರು ನನ್ನನ್ನು ಕೈ ಬಿಡಲಿಲ್ಲ. ತುಂಬ ಜನ ಸಪೋರ್ಟಿಗೆ ಬಂದರು ಗುರು. ಶಾಡೋ ಪ್ಲೇ ಶಾಡೋ ಬ್ರೋ ಆಗ್ಬೋದು, ಮತ್ತು ಎಸ್ ಕೆ ಬ್ರೋ ಆಗ್ಬೋದು, ಸಿಕ್ಕಾಪಟ್ಟೆ ಜನ ನನಗೆ ಸಪೋರ್ಟಿಗೆ ಬಂದರು. ನಾನು ಒನ್ ಟೈಮ್ ಅಂದ್ಕೊಂಡಿದ್ದೆ ಏನಪ್ಪ ಕನ್ನಡದವ್ರು ಕೆಳಗಡೆ ಇಳಿಸ್ಬಿಡ್ತಾರಂತ, ಆದರೆ ಕನ್ನಡಿಗರು ಆ ಥರ ಮಾಡಲಿಲ್ಲ. ಗೊತ್ತಿತ್ತು ಕನ್ನಡಿಗರು ಒಂದಲ್ಲ ಒಂದಿನ ಬೆಳೆಸೇ ಬೆಳೆಸ್ತಾರಂತ. ಅಂತೂ ಇಂತೂ ಹಂಗೂ ಹಿಂಗೂ ಮಾಡಿ ನನ್ನ ಯೂಟ್ಯೂಬ್ನಲ್ಲಿ ಒನ್ ಕೆ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಇದೇ ರೀತಿ ಸಪೋರ್ಟ್ ಇನ್ನು ಮುಂದೆನೂ ಇರಲಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಗುರು, ಹಾಗೆ ಸ್ವಲ್ಪ ಗೇಮ್ ಕಡೆ ಫೋಕಸ್ ಮಾಡ್ತೆ. ಆಲ್ರೆಡಿ ಇಲ್ಲಿ ನಾವು ಒಂದು ರೌಂಡ್ ವಿನ್ ಆಗಿದೆ. ಫಸ್ಟ್ ರೌಂಡಲ್ಲಿ ಮಾತ್ರ ನಾನು ಒನ್ ಟ್ಯಾಪ್ ಚಕ್ಕರಲ್ಲಿ ಹೋಗಿ ಸತ್ತೆ. ಓಕೆ, ಸೆಕೆಂಡ್ ರೌಂಡಲ್ಲಿ ಕೂಡ ಸ್ಟಾರ್ಟ್ ಆಗಿದೆ. ಓಕೆ, ನಾನು ಲೆಫ್ಟ್ ಸೈಡ್ ಯಾರ್ದೋ ಫುಟ್ ಸ್ಟೆಪ್ ಬರ್ತೈತೆ. ಓ ಏನು ಏಟ್ ಬಿತ್ತು ಮಚ್ಚಿ ಅವನಿಗೆ, one forty three one forty three ಒಂದು ರೆಡ್ ನಂಬರ್ ಬಿತ್ತು.
ಏ ಇನ್ನೊಬ್ಬ ಇನ್ನೊಬ್ಬ ನೀವು ಹೊಡ್ದು ಅಲ್ಲಿರು ನೀನು ಹತ್ರ ಉಕ್ಕೊಂಗ್ ಉಕ್ಕೊಂಗ್ ಮಚ್ಚಿ.
ಸೈಕ್ ಮಾತ್ರ ಸೈಕ್. ಓಕೆ, ಇಲ್ಲಿ ಸುಜಾತ್ರ ಏನಿದ್ದಾನೆ ಗುರು.
ಓಕೆ ಓಕೆ ಓಕೆ
ಹಾಗೆ ನನ್ನ ಹತ್ರ ಇರುವ ನನ್ನ ಕಲೆಕ್ಷನ್ಸ್ ಹಂಗೆ ಕಸ್ಟಮ್ ಹೆಚ್ ಡಿ ಅಂದರೆ ನನ್ನ ಇನ್ ಗೇಮ್ ಸೆಟ್ಟಿಂಗ್ಸ್ನ ರಿವೀಲ್ ಮಾಡ್ಬೇಕಂತಿದ್ದೀನಿ.
ಸುಮ್ಮನೆ ಕಲ್ಲ ಗೇಮಲ್ಲಿ
ಎಷ್ಟು ಜನಕ್ಕೆ ನನ್ನ ಸೆಟ್ಟಿಂಗ್ಸ್ನ ನೋಡಬೇಕು ಅನ್ನೋ ಆಸೆ ಇದೆ, ನನ್ನ ಕಲೆಕ್ಷನ್ನ ನೋಡಬೇಕು ಅನ್ನೋ ಆಸೆ ಇದೆ, ಈ ವಿಡಿಯೋ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಜಾಸ್ತಿ ಕಮೆಂಟ್ಸ್ ಬಂತಂದರೆ ನನ್ನ ಕಲೆಕ್ಷನ್ ಹಂಗೆ ಕಸ್ಟಮ್ ಹೆಚ್ ಡಿನ ರಿವೀಲ್ ಮಾಡ್ತೆ ರಿವೀಲ್ ಮಾಡ್ತೆ ಅಂತ ಹೇಳೋಷ್ಟರಲ್ಲಿ ಇಲ್ಲಿ ನಮ್ಮ ಸೆಕೆಂಡ್ ರೌಂಡ್ ಕೂಡ ನಮ್ಮ ಹೆಸರಿಗೆ ಆಗೋದ.
ಬ್ರೋ ಏನು ಕಷ್ಟ ಮಾಡ್ತೆ ಅಂತ ಹೇಳ್ತಿದ್ನಾ? ನಿಮ್ಮ ವಾಯ್ಸ್ ಕೇಳಿಸ್ತಿಲ್ಲ, ಏನೋ ದೂರದಲ್ಲಿ
ಇನ್ನೇನು ಸ್ವಲ್ಪ ಗೇಮ್ ಕಡೆ ಫೋಕಸ್ ಮಾಡ್ದೆ. ಅಂತಮ್ಮನವರು ಸರಿಯಾಗಿ ಆಡ್ತಾ ಇದ್ದಾರೆ, ನನಗೆ ಕಿಲ್ ಸಿಕ್ತಿಲ್ಲ ಮಚ್ಚಿ.
ಯಾರು ಬ್ರೋ?
ಎರಡು ರೌಂಡ್ ಕಂಪ್ಲೀಟ್ ಆಗಿದಾಗ ಖಾಲಿ ಒಂದೇ ಒಂದು ಕಿಲ್ ಸಿಕ್ಕಿದೆ. ಸ್ವಲ್ಪ ಗೇಮ್ ಕಡೆನೂ ಫೋಕಸ್ ಮಾಡ್ತಾ, ಯಾಕಂದರೆ ತುಂಬ ದಿನ ಆದಮೇಲೆ ನಾನು ಸಿ ಎಸ್ ರ್ಯಾಂಕ್ ಆಡ್ತಾ ಇದ್ದೀನಿ.
ಕಷ್ಟ ಮಾಡ್ತೀನಿ ಅಂತ ಕಷ್ಟ ಮಾಡ್ತೀನಿ
ಯಾರ್ಯಾರು ಈ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಅವರು ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅರ್ಥ ಆಗಿಲ್ಲ ಬ್ರೋ.
ಕನ್ನಡಿಗರಾಗಿ ಕನ್ನಡರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿ ನಮ್ಮ ಮೂರನೇ ರೌಂಡ್ ಕೂಡ ಸ್ಟಾರ್ಟ್ ಆಗಿದೆ.
ಯಾರು ಅವರ ಬ್ರೋ? ಬನ್ನಿ ಬನ್ನಿ ಬ್ರೋ.
ಇಲ್ಲ, ರೈಟ್ ಅಲ್ಲಿ ರೈಟ್ ಅಲ್ಲಿ.
ಏ ಒಬ್ಬ ಡ್ಯಾಮೇಜ್. ಏ ಇಲ್ಲಿ ಓಪನ್ ಪ್ಲೇಸ್, ಓಪನ್ ಪ್ಲೇಸ್ ಒಬ್ಬ ಮಚ್ಚಿ ಮಚ್ಚಿ open place. O P O P ಏನು ಹೆಡ್ ಶಾಟ್ ಬೀಳ್ತಿದೆ ಮಚ್ಚಿ. ಇನ್ನೂ ಒಬ್ಬನೇ ಇರ್ತಾನೆ, ಒಬ್ಬನೇ ಇರ್ತಾನೆ.
Double takedown.
ಎಲ್ಲ ಕಳ್ಳನನ್ನು ಹುಡುಕಿ ಕೊಡು.
ಹುಡುಕಿ ಕೊಡು, ಹುಡುಕಿ ಕೊಡು ಬ್ಯಾವಸಿ ಕಳ್ಳನನ್ನು. ಏ
ಗುರು, ಇಲ್ಲಿಗೆ ಥರ್ಡ್ ರೌಂಡ್ ಕೂಡ ಕಂಪ್ಲೀಟ್ ಆಯಿತು. ಈ ಥರ್ಡ್ ರೌಂಡಲ್ಲಿ ನಮಗೆ ಎರಡು ಕಿಲ್ ಸಿಕ್ತು.
ಆಯ್ತು, ಮ್ಯಾಚ್ ಮುಗೀತು ಇಷ್ಟೇ.
ಎರಡು ಕಿಲ್ಲಲ್ಲಿ ಒಂದು ಫುಲ್ ಬಾಡಿ ಶಾಟ್, ಇನ್ನೊಂದು ಫುಲ್ ಹೆಡ್ ಶಾಟ್. ಗುರು, ಏನು ರೆಡ್ ನಂಬರ್ ಬಿತ್ತು ಅಂತ ಸೈಕ್ ಮಾತ್ರ. ಸಿ ಎಸ್ ಆಡೋಕೆ ಖುಷಿ ಆಗುತ್ತೆ ಮಚ್ಚಿ. ಏನಕ್ಕಂದ್ರೆ ತುಂಬ ದಿನಗಳಾದಮೇಲೆ ಸಿ ಎಸ್ ಆಡ್ತಾ ಇದ್ದೀನಿ. ಕೆಲವೊಂದು ಟ್ರಿಕ್ಸ್ ಬಗ್ಗೆ ಗೊತ್ತಿಲ್ಲ, ಕೆಲವೊಂದು ಟಿಪ್ಸ್ ಬಗ್ಗೆ ಗೊತ್ತಿಲ್ಲ. ಆದರೆ ಬಿ ಆರ್ ಆಡೋ ರೀತಿ ಆಡ್ತಾ ಇದ್ದೀನಿ. ಆದರೆ ತ್ರೀ ಝೀರೋ ಅಲ್ಲಿ ಆಡ್ ಅವರನ್ನು ಸೋಲ್ಸಿದೀವಲ್ಲ, ಏನೋ ಒಂಥರ ಖುಷಿ ಆಗುತ್ತೆ. ಅಂದರೆ ನಮ್ಮ ಟೀಮೇಟಲ್ಲಿ ಇರೋರೆಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬರೀ ಸಿ ಎಸ್ ಆಡೋರೆ, ಹಾಗಾಗಿ ಸ್ವಲ್ಪ ಕಂಟಿನ್ಯೂಸ್ ವಿನ್ ಆಗ್ತಾ ಇದ್ದೀವಿ. ಈಗ ಫೋರ್ತ್ ರೌಂಡ್ ಕೂಡ ಸ್ಟಾರ್ಟ್ ಆಗಿದೆ, ನೋಡ್ಕೊಂಬರೋ ಏನಾಗುತ್ತಂತ.
ಸುಜಯ್, ಜಾಸ್ತಿ ಸ್ಪೀಡ್ ಆರೋಗ್ಯಕ್ಕೆ ಒಳ್ಳೇದಲ್ಲ, ಗೊತ್ತಾಯ್ತಲ್ಲ ನಿಂಗೆ. ಬಂದ ಬಂದ.
ಯಾರದು ಒಂದು? ಏ, ಇಲ್ಲಿ ಬಂದು ಒಟ್ಟು ಹೊಡ್ತಾನೆ ಅಂತ. ಇದೊಂದು ಯಾರು ನಮ್ಮ ಟೀಮೇಟ್ ಅಂತ ಗೊತ್ತಾಗ್ತಿಲ್ಲ ಅಂತ ತೆಗಿಬೇಕು.
ಏ ಬ್ರೋ, ಏ ಬಿಡು ಬಿಡು.
ಅಲ್ವಾ?
ಎಲ್ಲಿ ಹೋದ ಮರ ಅವನು?
ಸ್ನೈಪರ್ ಉಂಟಲ್ಲ.
Double takedown.
ಯಾ ಹಾ
ಅವನು ಯಾವುದೋ ಮೂಲೆಯಲ್ಲಿ ಅಡಗಿ ಕುಳಿತಿದ್ದಾನೆ.
ಆಯ್ತಾ, ಫೋರ್ ಜೀರೋ ಖಾಲಿ.
ಗುರು, ಸಿ ಎಸ್ ಆಡಿದ್ದು ಫಸ್ಟ್ ಮ್ಯಾಚ್ ಫೋರ್ ಜೀರೋಲ್ಲಿ ಸೋಲ್ಸಿದೆ.
ಸುಜಯ್,
ಹಾಗೆ ಯಾಕೆ ಇನ್ನೊಂದು ಮ್ಯಾಚ್ ಆಡಬಾರ್ದು ಅಂತ ಅಂದ್ಕೊಂಡು ಮತ್ತೊಂದು ಸಿ ಎಸ್ ಮ್ಯಾಚ್ ಆಡ್ತಾ ಇದ್ದೀವಿ.
ಇದ್ಯಾರು ಮೊಳೆ ಕೂತು ಬಂದಿರೋದು ನಮ್ಮ ಟೀಮಲ್ಲಿ? ನೋಡಿ, ಒನ್ ಟ್ಯಾಪ್ ಹೆಂಗ್ ಬೀಳುತ್ತೆ ನೋಡ, ಒನ್ ಟ್ಯಾಪ್. ನಿಂಗೆ ಈ ನೀನು ಆಮೇಲೆ ನೋಡ್ಬೇಕು, ನೀನು ಆಮೇಲೆ ನೀನು ಫುಲ್ ಶಾಕ್ ಆಗ್ತೇನೆ ನಾನು ಒನ್ ಟ್ಯಾಪ್ಗೆ.
ನಂಗೆ ಬರ್ಲಿಕ್ಕೆ ಬಿಡ್ತಿಲ್ಲ ಆ ತರ ಹೊಡೆದಿದ್ರೆ.
ಅಯ್ಯೋ ಏ ಏ ಏ ಶಾ ಒನ್.
ಆಯ್ತಾಯ್ತು, ಒಬ್ಬ ಒಬ್ಬ ಒಬ್ಬ. ನನಗೆ ಕೇಳಲಿಲ್ಲ ಹಾಗೆ ಎಂತದೋ ಹೇಳ್ತೀಯ ಅಂತಲ್ಲ ನೀನು.
ನಾನು ಎಂತ ಹೇಳಿಲ್ಲ ಸುಜಯ್, ನಾನು ಇದು ಹೋಗಿ ದರ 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 ಹೊಡಿತೆ ಅಂತ ಹೇಳಿದೆ.
ನಾನು ನೋಡಿದಲ್ಲಿ ಆಗಿದ್ದೇನೆ.
ಹ್ಞೂ
ಹ್ಮ್.
ಶಾ Sujay, ನೀ
Doom.
ಏನೋ ಉಂಟು ಮರ ಕಟ್ಟಲೆ ಇತ್ತು. ರೋಬೋಟ.
ನೋಡ ಸುಜಯ್, ಬಾಟ್ ಸ್ಕ್ವಾಡ್ ಹೊಡೆದಿರೋದು ನಮಗೆ, ಬಾಟ್ ಸ್ಕ್ವಾಡ್. ಬಾ ಈಗ ನೀ.
ಇಲ್ಲ, ನಾನ್ ನಾಕ್ ಆಗಿದ್ದೇನೆ. ಏ, ನೀನೆಂತದ ಆ ತರ ಆಡ್ಕೊಂಡು ಹೋಗುದು? ಏ, ನಾ ಕೆಳಗೆ ಬಿದ್ದೆ.
ಯಾಕೆ
ನಾನು ಹಾಗೆ ಮಾಡ್ಲಿಕ್ಕೆ ಹೋಗ್ತಿದ್ದೆ ಮಾರ್ರೆ, ಈಗ ಮೇಲೆ ಹೋಗುದು. ನೀನ್ ಟಿಪ್ಸ್ ಅಂಡ್ ಟ್ರಿಕ್ಸ್ ಮಾರ್ರೆ ಎಲ್ಲಿ?
ಏ ಬಂದ್ರೆ ಒಬ್ಬ ನಾಕ್ ಮಾಡಿದ್ದೇನೆ ಅಲ್ಲಿ.
ನನ್ನ ಮೇಲೆ ಇಲ್ಲಿ ಟಯರ್ ಉಂಟು.
ಏ ಇದ್ಯಾವ್ದ ಸಾವು
ಏ
First two.
ಗುರು. ಫಸ್ಟ್ ಎರಡು ಮ್ಯಾಚ್ ಈ ರೇಂಜಿಗೆ ಹೊಡೆಸ್ಕೊಂಡಲ್ಲ ಗುರು, ನಾಯಿ ಹೊಡೆದಂಗೆ ಹೊಡೆದ್ರು, ಒಂದೊಂದು ಕಿಲ್ ಆಗಲಿಲ್ಲ ಮಚ್ಚ ನಂದಂತೂ. ಓಕೆ, ಈಗ ಥರ್ಡ್ ರೌಂಡ್ ಸ್ಟಾರ್ಟ್ ಆಗಿದೆ. ಈಗ ನೋಡಿ ಮಚ್ಚಿ ಯಾವ ರೇಂಜ್ಗೆ ಆಡ್ತೆ ಅಂದ್ರೆ ಸೈಕ್ ಮಾತ್ರ. ಈ ಮ್ಯಾಚ್ ಕಮ್ ಬ್ಯಾಕ್ ಪಕ್ಕ ಗುರು, ಈ ಮ್ಯಾಚ್ ಪಕ್ಕ ಕಮ್ ಬ್ಯಾಕ್.
ಇಲ್ಲಿ ಯಾರು ಹೊಡೆದದ್ದು ಮಾರ್ರೆ? ಬಗ್ಗಿಸಿ
ಹಂಗೆ ಹಂಗೆ thanks. ನನಗೆ ನನಗೆ ಮಚ್ಚ.
ಯಾರು ನೀನಾ? ಇಲ್ಲಿ ಓಡ್ತಾ ಬರ್ತಿದ್ದಾನೆ ನೋಡಿ ಇಲ್ಲಿ.
ಏ ಏ ಅವನಿಗೆ ಹೋಗೋದು ಬಿಟ್ಟು ಇವಂಗೆ ಹೋಗೋಣ.
First two.
ಅವನು
ಏ ಅವನಿಂದ ಅವನೆಂತ ಮಾಡ್ತಿದ್ದದ? ಅವನೊಮ್ಮೆ ಮುಂದೆ ಹೋಗ್ತಾನೆ, ಒಮ್ಮೆ ಹಿಂದೆ ಬರ್ತಾನೆ. ಎಂತ ಮಾಡ್ತಿದ್ದ ಅವನು?
Double takedown.
ಅಲ್ಲಿ ಯಾರ ಇಲ್ಲಿ ಒಬ್ಬ ಬರ್ತಿದ್ದಾನೆ.
Double takedown.
ಏ ಇವನ್ ಅಯ್ಯೋ
ಏ triple take down Sujay, triple take down. ಎಂತ ಹೊಡೆದದ ನಾನು. ಹ್ಯಾಕರ್ ಮಾ ಹ್ಯಾಕರ್ ಮಾ ಹ್ಯಾಕರ್ ಹ್ಯಾಕರ್.
ನೀನ ನಾ ನಾನು ಅಂತ ಎನ್ಸಿದೆ ಮಾರ್ರೆ. ಹೌದು, ನಾನು ಓಡ್ತಾ ಬರುತ್ತಾ ಇದ್ದೇನೆ ಗಡಿ ಗಡಿ.
ಅದು ಹಂಗೇನಾ, ಅಪರೂಪಕ್ಕೆ ಅಪರೂಪಕ್ಕೆಲ್ಲ ಮತ್ತೆ ಮತ್ತೆ ಬಿಲ್ಡಪ್ ನೋಡ ಸುಜಯ್.
ಅದು
ಏ ಮೂ ನಿಂದೇ ಇರ್ದ ಮಾರ ಹೈಯೆಸ್ಟ್. ಈಗ ಬಾ ಈ ಮ್ಯಾಚ್, ಬಾ ಈ ಮ್ಯಾಚ್.
ಎಲ್ಲಿ
ಈಗ ನಿಂಗೆ ನಿಂಗೆ ನಾನು ನಂದು ನನ್ನ ನಿಂಗೆ ಟ್ರಿಕ್ಸ್ ಎಲ್ಲ ಗೊತ್ತಿಲ್ಲ, ಟಿಪ್ಸ್ ಆ್ಯಂಡ್ ಟ್ರಿಕ್ಸ್. ಈಗ ಬಾ ತೋರಿಸ್ತೀನಿ ನಿಂಗೆ.
ನೀನು ಕ್ಲಾಸ್ ಪ್ಲೇಯರ್ ಆದ್ರೆ ಇದ್ರನ್ನ ಯೂಸ್ ಮಾಡ್ಬೇಕು.
ನಾನು ಮೊದಲು ಕ್ಲಾಸ್ ಸ್ಕ್ವಾಡ್ ಆಡ್ತಿದ್ದೆ
ಅಲ್ಲ ಅದೆಲ್ಲ ಬರೀತಿರ್ಬೇಕು ಯಾರು.
ನೋಡ ನೋಡ. ಏ
ಅಯ್ಯೋ ಬಾಡಿ ಬಾಡಿ ನಾನು ಬದುಕಿದ್ದಾರೆ.
ನಾನು ಸತ್ತಿ ಇಲ್ಲ, ಇಲ್ಲೇ ಇದ್ದಾರ, ನನ್ನ ಹತ್ರ ಇದ್ದಾರ. ಒಬ್ಬ ನಾಲ್ಕು ಒಬ್ಬ ನಾಲ್ಕು ಇನ್ನೊಬ್ಬ ಇದ್ದಾನೆ.
ಒಬ್ಬನೇ ಇರು, ಒಬ್ಬನೇ ಇರು. ಇಲ್ಲ ಅಲ್ಲ
ಏ ನೋಡ ಎಸ್ ಕೆ ಎಸ್ ಅಲ್ಲಿ ಬಾಡಿ ಬಾಡಿ ಶಾಟ್ ಹೊಡೆದು ಸುಜಯ್.
Takedown.
ಎಂತ ಮಾರ್ರೆ, ಒಂದು ಎಂಟು ಕಣಕ್ಕೆ.
ಅಣ್ಣ ನೋಡ, ನಿನಗಿಂತ ಜಾಸ್ತಿ ಕಿಲ್ ಬ್ಯಾವರ್ಸಿ, ನಿನಗಿಂತ ಜಾಸ್ತಿ ಡ್ಯಾಮೇಜ್ಗೆ ಮಣ್ಣು ಹಾಕ ಬ್ಯಾವರ್ಸಿ. ನೀನು ಕಿಲ್ ನೋಡ, ಕಿಲ್ ನೋಡ ಬ್ಯಾವರ್ಸಿ.
ಹಾಗೆ ಹೇಳಿದಲ್ಲ, ಇದು ಇಲ್ಲೊಂದು ರಶ್ ಹೆಂಗೆ
ಒಬ್ಬ ನಾಲ್ಕು ಒಬ್ಬ ನಾಲ್ಕು ಇನ್ನೊಬ್ಬ ಇದ್ದಾನೆ ಇನ್ನೊಬ್ಬ ಇದ್ದಾನೆ.
ಬಾಡಿ ರಿವೈವ್ ಮಾಡಲಿ ಬದುಕಿ ನಾನು ಬಿಡ್ತೇನೆ.
ಏ ರಿವೈವ್ ಮಾಡ್ದಾಗಲ್ಲ ಅವನು.
ಅಷ್ಟೆಂತ ಈಚೆಗಲ್ಲ.
ಏ ಅಲ್ಲಿ ಇನ್ನೊಬ್ಬ ಬಂದ, ಇಬ್ರು ನಾಕ್ ಮಾಡಿದೆ, ಅವರಿಬ್ರು ರಿವೈವ್ ಆದ್ರಕಲ್ಲ. ಶೇ ಬ್ಯಾವರ್ಸಿ, ನೀನು ರಿವೈವ್ ಆಗೋರಿಗೆ ಕಾಯ್ದಿನ.
ಅಲ್ಲಿ ನಾಕ್ ನಾಕ್ ಮಾಡಿದ್ದೇನೆ.
ಏ ಇದು ಇವಳೆಂತ ಮಾಡ್ದೆ ಇಲ್ಲಿ?
ಇಲ್ಲಿ ಒಬ್ಬ ಇದ್ದಾನೆ, ಈ ಮಿತ್ರ
ಇವಳೆಂತ ಮಾಡ್ದು? ಟಿಡಿನ್ ಯಬ್ಬಾ, ಯಾರು ಮಾರ ಇದು ಚಂದದ ಗೊಂಬೆ? ಎಲ್ಲಿ ಓಡ್ದ ಅವಳು? ಓಡಿ ಹೋದದ್ದು ಮರ.
ಅವನ ಆಚೆ ಓಡಿಸಿದ್ದಾನೆ.
ಏ ಇವಳು ಯಾರಿಗೆ ಹೊಡಿತಿದ್ದಾಳಂತ ಅವಂಗು.
ಇಲ್ಲ ಈಗ ಎಲ್ಲಿ ಓಡೋದು?
ಹೊಡಿ ಸುಜೆ, ಹೊಡಿ ಸುಜೆ, ಬಿಡ್ಬೇಡ ಸುಜೆ, ಹೊಡಿ ಹೊಡಿ ಮಚ್ಚ.
ಎಂತ ಕರ್ಮ, ಒನ್ ಟ್ಯಾಪ್ ಬೀಳುದಿಲ್ಲಲ್ಲ.
First Doom.
ಇಬ್ರಿಬ್ರಿದ್ದಾರೆ. ಎಂತ ಒನ್ ಟ್ಯಾಪ್ ಬೀಳುದಿಲ್ಲ ಮಾರ್ರೆ, ಎಂತ ಒಂದು ಗೇಮ್ ಪ್ಲೇ.
ಏ
Double takedown.
ಸಾವಾ
Double takedown.
ನೀನು ಮಕ್ಕಳು ಕರ್ತಾ ಇರ ತೂ ಬೋಸಡಿಕೆ, ತೂ ಮಕ್ಕಳು ಕರ್ತಾ ಕೇಳ್ರಿ ಬಹುತ್ ಬ್ಯಾ ಬೋಸಡಿಕೆ, ತೂ ಪೈಲ ಕೇಳ್ರಿ ಲೌಡಕ್ಕೆ, ತೂ ಮಕ್ಕಳು ಕರ್ತಾ ತೂ.
ಇದ್ದು ಮಾಡಿದೆ.
ನಾನು ಹೇಳಿಕಿಲ್ಲ ಅಣ್ಣ, ನಿಂಗೆಂತ ಗೊತ್ತುಂಟು ಮಕ್ಕಳು ಕರ್ತಾ ತೂ ತೂ ಕೇಳಿ
ಅಲ್ಲಿ ನೆಟ್ವರ್ಕ್ ಇಲ್ಲದೆ ಸಹ ಓದಿ ಕಿಲ್ ಮಾಡಿದೆ. ಇದ್ದ ಮೊಬೈಲ್ ಇದ್ದ ಮೊಬೈಲ್ ಬಿದ್ದ ಮತ್ತೆ ಬಟನ್ ಎಲ್ಲ ಒತ್ತಿ.
ಮಚ್ಚಿ. ಅಲ್ಲಿ ರೈಟ್ ಸೈಡ್ ಒಬ್ಬ ನಾಲ್ಕು ರಶ್ ಹೊಡಿ ರಶ್ ಹೊಡಿ ರಶ್ ಹೊಡಿ ರಶ್ ಹೊಡಿ, ಅಲ್ಲಿ ಇಬ್ರು ಇದ್ದಾರೆ, ರಶ್ ಹೊಡಿ ನೀನು.
ಈಗ ರಶ್ ಹೊಡಿ.
ಇಲ್ಲಿಗ
ಅದ ಅದ ಅದ್ರೊಳಗೆ
ನೀನು ಯಾರೆಲ್ಲ ಹೊಡಿತಿದ್ದೆ ಮಚ್ಚ ನೀನು?
ಇಲ್ಲಿಂದ ಹೊಡಿತಿದ್ದೇನೆ ಅಲ್ಲಿ ಮೇಲೆ.
Double takedown. Triple takedown.
ಏ ಹೊಡೆದ ಸುಜೆ, ಸುಜೆ ಹೊಡೆದ ನೀನು?
ಬಾರೆ ಬಂಗದಲ್ಲಿ ಬಿತ್ತು.
ಬ್ಯಾವರ್ಸಿ ಬಾಟ್.
ಯಾವಾಗ ಬೀಳುದು ಯಾರು ಬೀಳ್ತಾನೆ.
ಏ ಬಾಯ್, ಅವನಿಗೆ ಅವನಿಗೆ ಎದುರಿಸಿದ್ ನೋಡಿ ಈಗ.
ಇಲ್ಲ.
ಬಾಯ್, ए भाई लास्ट मैच अच्छे से खेलना, समझ में आया? नहीं तो गांड मारूंगा।
तो
शाबाश बेटा।
ये तुम्हें डायमंड देगा।
हम्म डायमंड, हाँ मैं बहुत डायमंड देने वाला ये है ना लोकेश गेमर, बहुत पैसा वाला हूँ मैं, बहुत पैसा वाला हूँ।
छोटा भाई है।
हाँ ಸುಜಯ್ ಬಾರ ಪ್ಯಾವರ್ಸಿ ಚೋಟ ಬಾಯ್ ಅಂತ ಪ್ಯಾವರ್ಸಿ ಕಿಲ್ ಮಾಡ ಮಾಡಿದ್ರೆ ಐದು ಕಿಲ್ ಬಿಲ್ಡಪ್ ಅದಕ್ಕೆ ಚೋಟ ಬಾಯ್ ಅಂತ.
ಹ್ಮ್ ಹ್ಮ್ ನಾನು ನಿಂಗೆ ಹೇಳಿದ್ದು.
ಏ ಎಲ್ಲರ ಮೇಲೆ ಹೋದ್ರ ಮಚ್ಚಿ, ಎಲ್ಲ ಮೇಲೆ ಹೋದ್ರು.
ಅವನಿಗೊಂದು ನಲ್ವತ್ತು ಬಿಟ್ಟು ಅಲ್ಲಿ ಬಿಟ್ಟು.
ಅಲ್ಲಿ ಒಬ್ಬ ಇದ್ದಾನೆ ಮಚ್ಚಿ, ಅಲ್ಲಿ ಒಬ್ಬ ಇದ್ದಾನೆ. ಓ ಹೊಡಿ ಹೊಡಿ ಮಚ್ಚಿ, ಹೊಡಿ ಹೊಡಿ ನೀವು.
ಅವನ ಅಂಗಡಿ. ಈಗೇನು?
ಈ ಸೈಡ್ ಬಂದ, ಈ ಸೈಡ್ ಬಂದ, ಈ ಸೈಡ್ ಬಂದ.
ಏ, ಇಲ್ಲಿ ಇಬ್ರಿದ್ದಾರಾ?
ಅದೇ ಅದೇ, ಆಯ್ತು ಆಯ್ತು ಸುಜಯ್ ಬೇಡಕಲ್ಲ.
ನಾಲ್ಕು ನಾಲ್ಕು, ಒಬ್ಬ ನಾಲ್ಕು, ಒಬ್ಬ ನಾಲ್ಕು. ಏ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ. ರಿವೈವ್ ಮಾಡ್ತಿದ್ದಾನೆ. ರಿವೈವ್ ಮಾಡ್ದ. ಇನ್ನೊಬ್ಬನಿಗೆ ಜಾಸ್ತಿ ಹೆಲ್ತ್ ಇಲ್ಲ ಆಯ್ತಾ? ಅದು ಡ್ಯೂಟ್ ಇರ್ತದೆ. ಏ, ಎಂತದ ಎಂತದ? ಬಾಯ್ ಮಾರ.
ಯಾ ಎಂತದ ಸುಜಯ್ ಅದು ಕ್ಲಚ್?
ಅಲ್ಲ.
ಬೂಯ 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 ಗುರು. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.